ಆತ್ಮೀಯರೇ ನಮಸ್ಕಾರ. ಇವತ್ತು ಒಂದು ವಿಶೇಷವಾದಂಥ ವಿಚಾರವನ್ನು ತಮ್ಮೆಲ್ಲರೆದುರಿಗೆ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಮೊನ್ನೆ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಕುರಿತು ನಾನು ಕೆಲವೊಂದು ಪುಸ್ತಕಗಳನ್ನು ಓದ್ತಾ ಇದ್ದೆ. ಅದರಲ್ಲಿ ಒಂದು ಮಾರ್ಮಿಕವಾದಂಥ ವಿಷಯ ನನ್ನ ಕಣ್ಣಿಗೆ ಬಿತ್ತು. ಅದನ್ನ ಇವತ್ತ ತಮ್ಮೆಲ್ಲರೆದುರಿಗೂ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದೇನಂತಂದ್ರೆ, ಸತ್ಯದ ಅರಿವು ಹೇಗಾಗ್ತದೆ ನೋಡ್ರಿ. ಸತ್ಯ ಅಂದ ತಕ್ಷಣ ನಮಗೆ ನೇರವಾಗಿ ಮನಸ್ಸಿನಲ್ಲಿ ಹೊಳೆಯೋದು ಹರಿಶ್ಚಂದ್ರ. ಆ ಹರಿಶ್ಚಂದ್ರ ಒಬ್ಬನೇ ಅಲ್ಲ, ಅವನು ಮಹಾನ್ ಸಾಧಕ ಸಹಿತ. ಅದ್ರ ಜೊತೆ ನಾವು ಕೂಡ ಒಂದು ಸತ್ಯದ ಅರಿವನ್ನ ಕಾಣ್ಕೋಬೇಕು. ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಎಷ್ಟು ಸಾಧ್ಯನೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸುಳ್ಳನ್ನೇ ನಾವು ಬಳಸ್ತಾ ಇದ್ದೀವಿ. ಆ ಸುಳ್ಳಿನ ಮೇಲೇನೆ ಗೋಪುರಗಳನ್ನ ಕಟ್ತಾ ಇದ್ದೀವಿ. ಆದರೆ ನಮಗೆ ಸತ್ಯದ ಅರಿವು ಯಾವಾಗ ಆಗಬೇಕು? ನಾವು ಹುಟ್ಟಿ ಈ ಭೂಮಿ ಮೇಲೆ ಒಂದು ಜೀವನ ಮಾಡ್ತಾ ಇದ್ದೀವಿ, ನಮಗೆ ಸತ್ಯದ ಅರಿವು ಕೊನೆಗೆ ಆದರೆ ಉಪಯೋಗವಿಲ್ಲ. ಈಗಿನ ಕಾಲದಲ್ಲಿ ನಮ್ಮ ಕೈಕಾಲುಗಳು ಗಟ್ಟಿದ್ದಾಗ ನಾವು ಇನ್ನೊಬ್ಬರಿಗೆ ಅನುಕೂಲವಾಗುವಾಗನೇ ಈ ಒಂದು ಸತ್ಯದ ಅರಿವು ಆಗಬೇಕು ಅಂತ ಸಿದ್ದೇಶ್ವರ ಸ್ವಾಮಿಗಳು ಬಹಳ ಸ್ವಾರಸ್ಯಕರವಾಗಿ ಹೇಳಿದರು. ಅವರು ಇನ್ನು ಮುಂದೆ ಹೋಗಿ ಹೇಳ್ತಾರೆ, ಸತ್ಯದ ಜ್ಞಾನವುಳ್ಳವನು ಗುರು ಅನಿಸ್ಕೊಳ್ತಾನಂತ. ನೋಡ್ರಿ, ಅವನು ಯಾವಾಗಲೂ ಸತ್ಯ ನುಡಿತಿದ್ದ, ಯಾವುದೇ ತರದ ಸುಳ್ಳನ್ನು ಹೇಳ್ತಿದ್ದಿಲ್ಲ, ಬಂದವರು ಒಳ್ಳೆಯ ಒಂದು ನುಡಿಗಳನ್ನ ಹೇಳ್ತಿದ್ದ. ಸತ್ಯವಾದ ನುಡಿಗಳನ್ನ ಹೇಳ್ ಕಳಿಸಿದ್ರೆ ಮನಸ್ಸಿನಲ್ಲಿ ತನ್ ತಾನೇ ಹುಟ್ಟುಕೊತದೆ, ಇವರು ನಮ್ಮ ಒಬ್ಬ ಗುರುಗಳಪ್ಪ, ಒಳ್ಳೆ ಯಾವಾಗಲೂ ಒಂದು ಸತ್ಯವನ್ನು ನುಡಿತಿರ್ತಾರೆ ಅಂತ. ಆ ನಂತರ ಈ ಭೂಮಿಯ ಮೇಲೆ ಯಾವುದೂ ಶಾಶ್ವತವಲ್ಲ, ಇದಂತೂ ಜಗಜ್ಜನಿತ, ಎಲ್ಲರೂ ಹೇಳೋದು ಏನೇ. ಈ ಭೂಮಿ ಮೇಲೆ ಯಾವುದು ಗಿಡ ಮರ ಶಾಶ್ವತ ಅಲ್ಲ, ಬಂಗಾರ ಬೆಳ್ಳಿ ಶಾಶ್ವತ ಅಲ್ಲ, ಆಸ್ತಿ ಶಾಶ್ವತ ಅಲ್ಲ, ನಾವು ನಂಬಿಕೊಂಡ ಗುರುಗಳೇ ಶಾಶ್ವತ ಅಲ್ಲ. ಆದ್ರೆ ಆ ಗುರುಗಳು ಮಾಡಿದ ಒಂದು ಪುಣ್ಯದ ಕರ್ಮಗಳು ಮಾತ್ರ ಶಾಶ್ವತ ಅಂತ ನಮಗೆ ತಿಳಿದು ಬರ್ತದೆ. ಜಗತ್ತು ಕ್ಷಣಿಕ ಎನ್ನುವ ಸತ್ಯವನ್ನು ನಾವು ಯಾವಾಗಲೂ ಅರಿಬೇಕು. ಕೆಲವು ಜನ ಮಾಡ್ತಿರ್ತಾರೆ, ನಾವು ಇಲ್ಲೇ ಇರ್ತೀವಿ, ಇಲ್ಲೇನೆ ನಮ್ಮ ಒಂದು ನಾವು ಗೂಟ ಬಡ್ಕೊಂಡಿರ್ತೀವಿ ಅಂತ ಹೇಳ್ತಾರೆ ಹಳ್ಳಿ ಕಡೆ. ಹಾಗೆ ನಾವು ಶಾಶ್ವತವಾಗಿ ಇಲ್ಲೇ ಇರ್ತೀವಿ, ಇಲ್ಲೇ ನಮ್ದೆಲ್ಲ, ನಾವು ಸ ಅದೇ ಕೊನೆಯವರೆಗೂ ನಾವು ಇಲ್ಲೇ ಇರ್ತೀವಿ ಅನ್ನೋ ಹಾಗೆ ವರ್ತಿಸ್ತಿರ್ತಾರೆ. ಆದ್ರೆ ಅದು ಸುಳ್ಳು. ಈ ಜಗತ್ತ ಈ ಜಗತ್ತು ಕ್ಷಣಿಕ ಅನ್ನುವಂಥ ಒಂದು ಸತ್ಯವನ್ನ ನಾವು ತಿಳಿಬೇಕು. ಸತ್ಯವನ್ನು ತಿಳಿದುಕೊಳ್ಳೋದ್ರಿಂದ ಪ್ರೀತಿಸುವುದು, ಅನುಭವಿಸುವುದು ಆಧ್ಯಾತ್ಮಿಕ ಸಾಧನೆಯಾಗಿದೆ. ನೋಡ್ರಿ, ಅದ್ರ ಬಗ್ಗೆ ನೀವು ಸ್ವಲ್ಪ ಒಂದು ಮನಸ್ಸು ಕೊಟ್ಬಿಟ್ರೆ ನೀವು ಆಧ್ಯಾತ್ಮಿಕ ಕಡೆ ಕಡೆ ಹೋಗ್ತೀರಿ ಅಂತ ಹೇಳ್ತಾರೆ. ಸತ್ಯ ಮತ್ತು ದೇವರು ಬೇರೆ ಬೇರೆ ಅಲ್ಲ.
ನೋಡ್ರಿ, ಸತ್ಯ ದೇವರು. ನೀವು ಸತ್ಯ ಹೇಳಿದ್ರೆ ನೀವು ದೇವರ ಒಂದು ಸಾನ್ನಿಧ್ಯದ ಕಡೆ ಹೋದಂಗೆನೆ ಅಂತ ಹೇಳ್ತಾರೆ. ಅದೇ ತರ ಸಂತರು ಜ್ಞಾನಿಗಳು ಹೇಳಿರುವಂತೆ ಸತ್ಯವೇ ದೇವರು ಮತ್ತು ಸತ್ಯವೇ ಶಾಂತಿ. ಸತ್ಯದ ಜ್ಞಾನವುಳ್ಳವನು ಮತ್ತು ಅನುಭವಿಸುವವನು ಗುರು ಎನಿಸಿಕೊಂಡರೆ ಸತ್ಯವನ್ನು ಪ್ರೀತಿಸಲು, ಅನುಭವಿಸಲು, ಶೋಧಿಸಲು ಹಾಗೂ ತನ್ನನ್ನು ತಾನು ತಿಳಿಯಲು ಹೊರಟವನು ಶಿಷ್ಯ ಎನಿಸಿಕೊಳ್ತಾನೆ ಅಂತ. ನೋಡ್ರಿ, ಸತ್ಯದ ಒಂದು ಮಾರ್ಗದಡೆಗೆ ನೀವು ಹೋಗ್ರಿ, ಸತ್ಯ ಏನು ಅಂತ ಕೆದರ್ತಾ ಕೆದರ್ತಾ ಹೋದ್ರಪ್ಪ ಅಂತಂದ್ರೆ ನಿಮ್ಗೆ ಸಿಗುವ ಪಟ್ಟ ಯಾವುದು? ಶಿಷ್ಯ ಅಂತ. ಆ ಗುರುವಿನ ಶಿಷ್ಯ. ಗುರು ಸತ್ಯ ಆಗ್ತದೆ, ನಾವು ಹುಡುಕ್ ಹುಡುಕ್ತಾ ಹುಡುಕ್ತಾ ಹೋಗುವವರು ಶಿಷ್ಯಂದ್ರಾಗ್ತೀವಿ ಅಂತ ಹೇಳ್ತಾರೆ. ಇದನ್ನೇ ಜ್ಞಾನಿಗಳು ಸತ್ಯ ಧರ್ಮವೆಂದು ಕರೀತಾರೆ. ನೋಡ್ರಿ, ಎಷ್ಟೊಂದು ಮಾರ್ಮಿಕ ಇದೆ. ಸ್ವಲ್ಪ ನೀವು ಸಮಯ ತಗೊಂಡು ಇದ್ರ ಬಗ್ಗೆ ಒಂದು ವಿಶ್ಲೇಷಣೆ ಮಾಡ್ತಾ ಹೋಗಿ ನಿಮ್ ನಮಗೆ ನಿಮ್ಮ ನಿಮಗೆ ಗೊತ್ತಾಗ್ತದೆ ಏನಿದು ಸತ್ಯ ಅಂತೇಳಿ. ಪ್ರಪಂಚದಲ್ಲಿ ಯಾವಾಗ್ಲೂ ನೋಡ್ರಿ, ಎಷ್ಟು ಪರಮ ಸತ್ಯವಾದ ಮಾತಿದು. ಪ್ರಪಂಚದಲ್ಲಿ ಏರಿದ್ದು ಇಳಿಯುತ್ತದೆ, ಬಂದದ್ದು ಹೋಗುತ್ತದೆ, ಬೆಳೆದಿದ್ದು ಅಳಿಯುತ್ತದೆ, ಅರಳಿದ್ದು ಬಾಡುತ್ತದೆ. ಈ ಸತ್ಯವನ್ನು ಯಾರು ತಿಳಿದಿರ್ತಾರೋ ಅವರು ಯಾವುದಕ್ಕೂ ಆಸೆ ಪಡೋದಿಲ್ಲಂತೆ. ಅದಕ್ಕೆ ತ್ಯಾಗಿಗಳು ಹೇಳ್ತಾರೆ, ಯಾವುದು ನನಗೆ ಬೇಡ, ಈ ಸದ್ಯ ನನಗೆ ಊಟ ಸಿಕ್ಕರೆ ಉಣ್ತೀನಿ, ಇಲ್ಲಾಂದ್ರೆ ಇಲ್ಲ. ಈ ತರದ ಒಂದು ಮನೋಭಾವನೆಯಿಂದ ಆ ಹೋದವರೇ ನಮಗ ಗುರುಗಳು ಅಂತ ಅನಿಸ್ಕೊಳ್ತಾರೆ. ಇವೆಲ್ಲದರ ಬಗ್ಗೆ ನಾವು ಆಸೆಯನ್ನ ತೊರೆದಾಗ ಮಾತ್ರ ನಾವು ಜ್ಞಾನಿಗಳು ಅನಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾರೆ. ಸದಾ ಚಲಿಸುವ ಈ ಜಗತ್ತು ಅಳಿದ ಮೇಲೆ ಏನು ಉಳಿಯುತ್ತದೆ ಎನ್ನುವುದನ್ನು ತಿಳಿಯುವುದು ಸತ್ಯವಾಗಿದೆ. ಹಾಗೆಯೇ ಮನುಷ್ಯನಿಗೆ ಹೊಗಳಿಕೆ, ತೆಗಳಿಕೆ, ಅಧಿಕಾರ ಇವು ಶಾಶ್ವತ ಅಲ್ಲ. ಮನುಷ್ಯ ಇರುವಾಗ ಭೂಮಿ, ಬಂಗಾರ, ಸಂಪತ್ತು ಹೀಗೆ ಎಲ್ಲದರ ವ್ಯಾಮೋಹ. ಆತ ಒಂದು ದಿನ ಎಲ್ಲವನ್ನೂ ಇಲ್ಲೇ ಬಿಟ್ಟು ಹೋಗಬೇಕಾಗುತ್ತದೆ. ಹಸಿರೆಲೆಯೂ ಒಂದು ದಿನ ಉದುರಿ ಹೋಗುತ್ತದೆ. ಮನುಷ್ಯನ ಆಯುಷ್ಯ ಸಹ ಶಾಶ್ವತ ಅಲ್ಲ. ಇದು ಪರಮ ಸತ್ಯವಾದ ಮಾತು. ನೋಡ್ರಿ, ಯಾವುದಿದ್ರೆ ನಮ್ನ ಉಳಿಸ್ಕೊಳ್ತದ? ನಮ್ಮ ಹತ್ರ ಬಂಗಾರ ಇದ್ರೆ ಬಂಗಾರ ಉಳಿಸ್ಕೊಳ್ತದ, ಆಸ್ತಿ ಇದ್ರೆ ಆಸ್ತಿ ಉಳಿಸ್ಕೊಳ್ತದ. ಇಲ್ಲ ನನ್ನ ಮಗ ದಷ್ಟ ಪುಷ್ಟ ಇದ್ದಾನೆ, ಪೈಲ್ವಾನ್ ತರ ಇದ್ದಾನೆ, ಅವನು ನನ್ನ ಎಲ್ಲೂ ಹೋಗಕ್ ಬಿಡಲ್ಲ ಅಂತಂದ್ರೆ ಅವನು ಉಳಿಸ್ಕೊಳಕ್ ಸಾಧ್ಯ ಇದನ್ನ? ಮನುಷ್ಯನ ಆಯುಷ್ಯ ಸಹ ಉಳಿಯೋದಿಲ್ಲ. ಏನೇನೋ ಬರ್ತದೆ. ಮೊನ್ನೆ ಕರೋನಾದಲ್ಲಿ ನಾನಾ ಅನ್ನೋರು ಎಲ್ಲರೂ ಹೋಗ್ಬಿಟ್ರು. ಆ ಕಾರಣದಿಂದ ನಾವು ಸತ್ಯದ ಮಾರ್ಗದಲ್ಲಿ ಇದ್ದೀವಪ್ಪ ಅಂತಂದ್ರೆ ಭಗವಂತನ ಕೃಪೆಯಿಂದ ಇನ್ನೊಂದು ನಾಲ್ಕು ದಿವಸ ಜಾಸ್ತಿ ಬದುಕಬಹುದು. ಆದ್ರೆ ಶಾಶ್ವತವಾಗಿ ಬದುಕೋಕೆ ಸಾಧ್ಯ ಇಲ್ಲ. ಮುಪ್ಪು ಆವರಿಸುವುದು ಖಂಡಿತ. ಇದು ಜಗತ್ತಿನ ಸತ್ಯ. ಜಗತ್ತು ಕ್ಷಣಿಕ ಎನ್ನುವ ಈ ಸತ್ಯವನ್ನು ಅರಿತರೆ ಆತನಿಗೆ ತಾಪ ಇರುವುದಿಲ್ಲ. ಅದಕ್ಕಾಗಿ ಜಗತ್ತಿನಲ್ಲಿ ಸಾಪೇಕ್ಷಿತ ಸತ್ಯ ಮತ್ತು ಅಭ್ಯಾಸ ಸತ್ಯವನ್ನು ಬಿಟ್ಟು ನಿರಪೇಕ್ಷ ಸತ್ಯವನ್ನು ಪ್ರೀತಿಸಬೇಕು. ಆಗ ಬದುಕಿನಲ್ಲಿ ಶಾಂತಿ ಸಮಾಧಾನ ನೆಲೆಸುತ್ತದೆ ಅಂತ. ನೋಡ್ರಿ, ಎಷ್ಟು ಮನಸ್ಸಿಗೆ ಆಹ್ಲಾದ ನೀಡುವಂತ ಪದಗಳಿವು.
ಇಂಥ ಹತ್ತು ಹಲವಾರು ಪ್ರವಚನಗಳನ್ನ ಸಿದ್ದೇಶ್ವರ ಸ್ವಾಮೀಜಿಗಳು ಹೇಳಿದರು. ಆ ಸಿದ್ದೇಶ್ವರ ಸ್ವಾಮಿ ಸ್ವಾಮೀಜಿಗಳು ಜನ ಮನಗಳನ್ನ ಉದ್ಧರಿಸಲು ಹೇಳಿದ್ರು, ಆದ್ರೆ ಯಾರು ಉದ್ಧಾರ ಆಗ್ತಾ ಇಲ್ಲ. ಯಾಕಂದ್ರೆ ಯಾರು ಸತ್ಯ ಮಾರ್ಗದಲ್ಲಿ ಇಲ್ಲ. ಅವ್ರು ಹೇಳೋರು ಹೇಳಿದ್ರು, ನಾವು ಮಾಡಂಗ್ ಮಾಡೋಣ, ಹೊತ್ತು ಹೊಂಟ್ರೆ ಅದೇ ಸತ್ಯ, ಅದೇ ಸುಳ್ಳು, ಅದೇ ಮೋಸ, ಅದೇ ಒಂದು ಚುಗುಲಿತನ, ಜಗಳ ಹಚ್ಚೋದು, ಮತ್ತೆ ಹೀಯಾಳಿಸೋದು, ಅವನಂದ್ರೇನು ಇವನಂದ್ರೇನು, ಅಸಭ್ಯವಾದ ವರ್ತನೆಗಳು, ಇವೆಲ್ಲವುಗಳನ್ನ ಮಾಡಿದಾಗ ನಮಗೆ ಸತ್ಯದ ಅರಿವು ಯಾವಾಗ ಆಗ್ಬೇಕು? ನೋಡಿ, ಮನೆಯಲ್ಲಿ ನಮ್ಮ ಮಗು ಸತ್ಯವನ್ನು ಹೇಳಿದ್ರೆ ನಾವು ನಂಬೋದಿಲ್ಲ, ಸುಳ್ಳನ್ನು ಹೇಳಿದ್ರೆ ಬೇಗ ನಂಬಿಡ್ತೀವಿ, ಶಬ್ಬಾಷ್ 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 ಅಂತೀವಿ. ಹಾಗೆ ಮೊದಲು ನಾವು ಸತ್ಯದ ಬಗ್ಗೆ ತಿಳಿದುಕೊಂಡಾಗ ನಂತರ ನಾವು ಇನ್ನೊಬ್ಬರಿಗೆ ಆ ಸತ್ಯದ ಒಂದು ಮಾರ್ಗವನ್ನು ತೋರಿಸೋಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರ ಎದುರಿಗೆ ಅರಿಕೆ ಮಾಡಿಕೊಳ್ತಾ ಇದ್ದೀನಿ. ಇದು ನಿಮಗೂ ಕೂಡ ಒಳ್ಳೇದು ಅನಿಸಿದ್ರೆ ನೀವು ಪ್ರಯತ್ನ ಮಾಡಿ ಸತ್ಯದ ಮಾರ್ಗದಡಿಗೆ ಹೋಗೋಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾವುದನ್ನು ಮನುಷ್ಯನಿಗೆ ಯಾವುದೂ ಮಿಕ್ಕಿದ್ದಿಲ್ಲ. ಯಾಕಂದ್ರೆ ಮನುಷ್ಯ ಆಕಾಶದಲ್ಲಿ ಹಾರಾಡ್ತಾನೆ, ಸಮುದ್ರದ ತಳದಲ್ಲಿ ಹೋಗ್ತಾನೆ. ಆದರೆ ನಮ್ಮಲ್ಲೇ ಇರತಕ್ಕಂಥ ಒಂದು ಸತ್ಯದ ಅನ್ವೇಷಣೆನ ಯಾಕೆ ಮಾಡ್ಕೋಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ನೀವು ಎಲ್ಲರೂ ಕೂಡ ಈ ಒಂದು ಸತ್ಯದ ಮಾರ್ಗದಡೆಗೆ ಹೋಗೋಣ, ಸತ್ಯ ಅಂದ್ರೆ ಏನು ಅನ್ನುವಂಥ ಒಂದು ಅನ್ವೇಷಣೆಯಲ್ಲಿ ತೊಡಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ನಾನು ಇಂಥ ವಾಕ್ಯಗಳನ್ನು ನೀಡಿದ್ದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇದು ನಿಮ್ಗೆ ಒಳ್ಳೇದು ಅನಿಸಿತ್ತಂತಂದ್ರೆ ಆತ್ಮೀಯರೇ, ಒಂದು ಕೋರಿಕೆ, ನನ್ನ ಈ ಕ್ಲಿಪ್ಗಳು ನಿಮಗೆ ಒಳ್ಳೆಯದು ಅನಿಸಿದ್ರೆ ನೀವು ವೈಯಕ್ತಿಕವಾಗಿ ನನಗೆ ಒಂದು ಕಮೆಂಟ್ಗಳನ್ನು ತಿಳಿಸಿ, ಹೀಗಿರ್ಬೇಕಾಗಿತ್ತು ಹಾಗಿರ್ಬೇಕಾಗಿತ್ತು ಅಂತ. ಯಾಕಂತಂದ್ರೆ ಯಾವನೂ ಪರಿಪೂರ್ಣನಲ್ಲ, ಏನೋ ನನಗೆ ತಿಳಿದದ್ದನ್ನು ನಾನು ನಾಲ್ಕು ಮಾತುಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ನಿಮಗಿದು ಒಳ್ಳೇದು ಅನಿಸಿತ್ತಂತಂದ್ರೆ ಒಂದು ಕಮೆಂಟ್ ಮೂಲಕ ತಿಳಿಸಿ, ಮತ್ತೆ ಏನಾದರೂ ಸುಧಾರಿಸ್ಕೋಬೇಕಾಗಿದ್ರೆ ಅದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು. ಶ್ರೀಮಸ್ತು, ಶುಭಮಸ್ತು, ಕಲ್ಯಾಣಮಸ್ತು. ನಮಸ್ತೆ.